A one T V news ವೀಕ್ಷಕರಿಗೆ ಸ್ವಾಗತ. ಅಂಬಾನಿ ಮಂಜುನಾಥ್ ಅವರಿಂದ ದೇವಸ್ಥಾನದ ಅಭಿವೃದ್ಧಿಗೆ ಸಹಾಯ ಹಸ್ತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕುತ್ತಾಂಡಹಳ್ಳಿ ಗ್ರಾಮದ ಶನಿ ಮಹಾತ್ಮ ಸ್ವಾಮಿ ದೇವಾಲಯದ ಅಭಿವೃದ್ಧಿಗೆ ಚಿಂತಾಮಣಿ ನಗರದ ವಾಸಿಯಾದ ಅಂಬಾನಿ ಫೈನಾನ್ಸ್ ಹಾಗೂ ಅಂಬಾನಿ ಯಾತ್ರಿ ಮಾಲೀಕರಾದ ಅಂಬಾನಿ ಮಂಜುನಾಥ್ ಅವರು ಆರ್ಥಿಕ ಸಹಾಯ ನೀಡಿದ್ದಾರೆ. ಇಂದು ಅವರು ತಮ್ಮ ಕುಟುಂಬದೊಂದಿಗೆ ಶಿಡ್ಲಘಟ್ಟ ತಾಲೂಕಿನ ಕುತ್ತಾಂಡಹಳ್ಳಿ ಗ್ರಾಮದ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಮಾತನಾಡಿದ ಅವರು, ದೇವಾಲಯದ ಮುಂಭಾಗ ಶೀಟುಗಳನ್ನು ಅಳವಡಿಸಲು ಆರ್ಥಿಕ ಸಹಾಯ ಹಸ್ತ ನಡೆ ಮುಂದಿನ ದಿನಗಳಲ್ಲಿ ದೇವಾಲಯದ ಅಭಿವೃದ್ಧಿಗೆ ಇನ್ನೂ ಹೆಚ್ಚು ಸಹಕರಿಸುವ ಭರವಸೆ ನೀಡಿದರು. ಅಷ್ಟೇ ಅಲ್ಲದೆ ಅಂಬಾನಿ ಮಂಜುನಾಥ್ ಅವರು ವಿವಿಧ ಕ್ಷೇತ್ರಗಳಲ್ಲಿ ಸಮಾಜ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದು ಅವರ ಸೇವೆ ಹೀಗೆ ಮುಂದುವರಿಯಲಿ ಎಂದು ನಮ್ಮ ಆಶಯ. ಈ ಸಂದರ್ಭದಲ್ಲಿ ಗಂಗಾಧರ ಸಿ, ಶ್ಯಾಮಲಾ ಎಂ, ವಿನೋಬಾ ಕಾಲೋನಿ ವಾಸಿ ನಳಿನಿ, ಚಂದ್ರಶೇಖರ್, ಮುನಿಯಮ್ಮ, ಮುನಿಶಾಮಿ ಸೇರಿದಂತೆ ಮುಂತಾದವರು ಇದ್ದರು.
ನಳ್ಳಿ ಕೊಡು.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಅಂಬಾನಿ ಮಂಜುನಾಥ್, ಕುತ್ತಂಡಿಹಳ್ಳಿ, ಶಿಡ್ಲಘಟ್ಟ ತಾಲೂಕು ಕುತ್ತಂಡಿಹಳ್ಳಿ. ಈ ದೇವಸ್ಥಾನಕ್ಕೆ ಶೀಟ್ಗಳು ಹಾಕೋದಕ್ಕೆ ನಮ್ಮ ಕಡೆಯಿಂದ ಆರು ಸಾವಿರದ ಅಮೌಂಟನ್ನು ಕೊಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ರೀತಿ ದೇವಸ್ಥಾನಕ್ಕೆ ಸಹಾಯ ಮಾಡ್ತೀನಿ. ಈ ದೇವ್ ದೇವ್ರಿಗೂ ದೇವಸ್ಥಾನ ಬರೋರ್ಗೂ ಎಲ್ಲರಿಗೂ ಒಳ್ಳೇದಾಗಲಿ.
ಒಳ್ಳೇದಾಗಲಿ. ಅದರಲ್ಲೇ ಫೋಟೋ.
ಏನು ದೇವ್ರು ಅಂತ ಕೇಳಿದ್ರು ನೋಡಿ ನಾಯಿ.
ಶನಿವಾರ.
Government bus stand ಅದು.